ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ, ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಸೇಡು ತೀರಿಸಿಕೊಳ್ಳಲು ಭಾರತೀಯ ಸಶಸ್ತ್ರ ಪಡೆಗಳು ನಡೆಸಿದ ಆಪರೇಷನ್ ಸಿಂಧೂರ್ ಬಗ್ಗೆ ಇಡೀ ವಿಶ್ವಕ್ಕೆ ಮಾಹಿತಿ ವಿವರಿಸಿದ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೊಣ್ಣೂರ ಸೊಸೆ ಕರ್ನಲ್ ಸೋಫಿಯಾ ಖುರೇಷಿಯನ್ನ ಇವತ್ತು ಇಡೀ ದೇಶಕ್ಕೆ ಹೆಮ್ಮೆ ಪಡುವಂತಾಗಿದೆ. ಇಂತಹ ವೀರ ದಿಟ್ಟ ಮಹಿಳೆಗೆ ಕರ್ನಲ್ ಸೋಫಿಯಾ ಖುರೇಷಿ ಮಾವನ ಮನೆಗೆ ತೆರಳಿ SATISH JARKIHOLI FOUNDATION ವತಿಯಿಂದ ಫೌಂಡೇಶನ್ ಸದಸ್ಯರುಗಳು ಕೇಕ್ ಕಟ್ ಮಾಡಿ ಹೂ ಹಾರಿಸಿ ಖುರೇಷಿ ಮೇಡಮಗೆ ಜೈಕಾರ ಕೂಗಿ ಹರ್ಷ ವ್ಯಕ್ತಪಡಿಸಿದರು. ಮಾವ ಗೌಸಸಾಬ ಬಾಗೇವಾಡಿಗೆ ಫೌಂಡೇಶನ್ ಹಿರಿಯ ಸದಸ್ಯ ಖಾಜಿ ಇವರು ನಿಮ್ಮ ಸೊಸೆ ಇವತ್ತು ದೇಶದ ಹೆಮ್ಮೆಯ ಮಗಳಾಗಿದ್ದಾಳೆ, ಅವರಿಂದ ಕೊಣ್ಣೂರಿನ ಕೀರ್ತಿ ಹೆಚ್ಚಾಗಿದೆ. ಇದೇ ರೀತಿ ಶತ್ರುಗಳನ್ನು ಸರ್ವನಾಶ ಮಾಡಲು ದೇವರು ನಿಮ್ಮ ಸೊಸೆ ಕರ್ನಲ್ ಖುರೇಷಿಗೆ ಶಕ್ತಿ ನೀಡಲಿ ಎಂದು ಹಾರೈಸಿ ಹರಸಿದರು. ಈ ಸಂದರ್ಭದಲ್ಲಿ ರಿಯಾಜ ಚೌಗಲ, ಖಾಜಿ, ಇಮಾಮ್ ಅಂಡಗಿ, ಜುಬೇರ, ಇಮಾಮ ಅಂಡಗಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.
ಹೆಮ್ಮೆ ಅನಿಸ್ತೈತ್ರಿ.
भारत माता की जय। बोलो भारत माता की जय।
कर्नल सूफिया कुरैशी कर्नल सूफिया कुरैशी जी कर्नल सूफिया कुरैशी जी।
जिंदाबाद। जिंदाबाद। जय।
ओके।
पकड़ चलो, हाँ बस पकड़ो, चलो।
ಕುಂಡ್ರಿ.